kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. kannada ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. kannada ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ.
ಕರ್ನಾಟಕ ರಾಜ್ಯದ ಹೆಸರಾಂತ ನಗರದಲ್ಲೊಂದಾದ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಟೌನ್ ಹಾಲ್ ಬಳಿಯಲ್ಲಿರುವ ಎಸ್ಪಿ ರಸ್ತೆಯಲ್ಲಿ ಇಪ್ಪತ್ಮೂರನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪೂಜೆ ಮಾಡಿದವರು, ಧ್ವಜಾರೋಹಣ ಮಾಡಿದವರು ಮುಖ್ಯಸ್ಥರಾದ ಶಿವಪ್ರಸಾದ್.
ಇಪ್ಪತ್ತೆರಡು ವರ್ಷದಿಂದ ನಮ್ಮ ಅಣ್ಣವರು ಎಸ್ ಪಿ ರೋಡಿಂದ ಮಾಡ್ಕೊಡ್ತಾ ಇದ್ದಾರೆ. kannada Rajyotsava ಹಿಂಗೆ ನಡೀಲಿ, ಇದೇ ಥರ ಮುಂದುವರ್ಕೊಂಡು ಹೋಗ್ಲಿ. ನೆಕ್ಸ್ಟ್ ಪೀಳಿಗೆಗಳು ಇದೇ ಥರ ರಾಜ್ಯೋತ್ಸವ ಮಾಡ್ಕೊಂಡು ಹೋಗ್ಲಿ. ನಾನು ಶುಭ ಹಾರೈಸ್ತೀನಿ ಅಷ್ಟೇ.
ಅಂಗಡಿ ಮಾಲೀಕರಿಂದ ನಮ್ಗೆ ಹೆಚ್ಚಿನ ಬೆಂಬಲ ಸಿಗ್ಲಿ.
ಎಲ್ಲರೂ ಒಗ್ಗಟ್ಟಿದ್ದೀವಿ. ನಾವಿಲ್ಲಿ S P S P road ಇನ್ನೂ ಸಪೋರ್ಟ್ ಮಾಡ್ಬೇಕು ನಮಗೆ. ಸಪೋರ್ಟ್ ಮಾಡಿದಷ್ಟು ನಾವು ತುಂಬ ಭಾರಿ ನಿಷ್ಠೆಯಿಂದ ಮಾಡ್ತೀವಿ. ಇನ್ನೂ ಜನ ಸೇರಂತ ಸೇರ್ಲಿ, ಖುಷಿ ಖುಷಿಯಾಗಿ ಮಾಡ್ಕೊಡ್ತೀವಿ ನಾವು. ಜೈ ಕರ್ನಾಟಕ.
ಜೈ ಕರ್ನಾಟಕ ಮಾತೆ.
ಅನುದಾನ ಇದೆ, ಶಿವಪ್ರಸಾದ್ ಅವರು ಅನುದಾನ ಮಾಡ್ತಾ ಇದ್ದಾರೆ. ಅನುದಾನ ಮಾಡಿ ದಯವಿಟ್ಟು ಎಲ್ಲರೂ ಸ್ವೀಕರಿಸ್ಕೊಂಡು ಹೋಗ್ಬೇಕಂತ ವಿನಂತಿ.
ಆಯ್ತಾ? ಎಲ್ಲರಿಗೂ ಶುಭಾಶಯಗಳು, kannada Rajyotsava ಶುಭಾಶಯಗಳು. ಸುಮಾರು ಇಪ್ಪತ್ತೈದು ವರ್ಷದಿಂದ ನಮ್ಮ ರುದ್ರಾವತಿ ಕಂಪ್ನಿಯವರು.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ.
kannada ಬನ್ನಿ ನಮ್ಮ kannada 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 ಮನೆಗೊಬ್ಬ ಧೀರ.
ಜೈ ಕನ್ನಡಾಂಬೆ, ಜೈ ರಾಜರಾಜೇಶ್ವರಿ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ಬಾರಿಯೂ ಎಸ್ ಪಿ ರೋಡ್ ಆಟೋ ಚಾಲಕರು ಮತ್ತು ಟೆಂಪೋ ಚಾಲಕರು ಮತ್ತು ಅಂಗಡಿ ಚಾಲಕರಿಂದ ಅದ್ದೂರಿ kannada Rajyotsava ಮತ್ತು ಅನ್ನದಾನವನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಸುಸ್ವಾಗತ. ಪ್ರತಿ ವರ್ಷದಂತೆ ಈ ಬಾರಿಯೂ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ನೆರವೇರಿಸಿಕೊಡುತ್ತಿರುವ ಅಂಗಡಿ ಮಾಲೀಕರು ಮತ್ತು ಆಟೋ ಟೆಂಪೋ ಚಾಲಕರಿಂದ ಈ ಕಾರ್ಯಕ್ರಮ ಮುಂದುವರಿಸಲಾಗಿದೆ.
ಮುಂದುವರಿಸಲಾಗಿದೆ.
ಆ ಪ್ರತಿ ವರ್ಷದಂತೆ ಈ ಬಾರಿಯೂ ಅದ್ದೂರಿಯಾಗಿ kannada Rajyotsava ಏರ್ಪಡಿಸಲಾಗಿದೆ.
ಅದ್ದೂರಿಯಾಗಿ
ಜೈ ಕನ್ನಡ
ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ.
ಭುವನೇಶ್ವರಿ. ಒಂದ್.
ಇದಾದಮೇಲೆ ಅನ್ನದಾನ ಮಾಡ್ತೀವಿ. ಪ್ರತಿ ವರ್ಷವೂ ಅನ್ನದಾನ ಮಾಡ್ತೀವಿ. ಅದೇ ಥರ ಈ ಈ ವರ್ಷವೂ ವರ್ಷ ವರ್ಷ ಮಾಡ್ದಂಗೆ ಈ ವರ್ಷವೂ ಮಾಡ್ಕೊಂಡು ಬರ್ತಾ ಇದ್ದೀವಿ.
ನೆಕ್ಸ್ಟ್ ಇನ್ನೊಂದು ಊಟ ಬಸ್ಸೋಡಕ್ಕೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ.
ಸೇರಿ ಬಂದಿದ್ದ ಜನಸಮೂಹಕ್ಕೆ ಪ್ರಸಾದ ವಿನಿಯೋಗ ಮಾಡಿ ಅಂತ್ಯಗೊಳಿಸಲಾಯಿತು.
kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ. kannada ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ. kannada ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ.
ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ತುಂಬುಡ್ದಕ್ಕೆ ಚ ತುಂಬುಡ್ದಕ್ಕೆ ಚ ತುಂಬುಡ್ದಕ್ಕೆ ಚ ತುಂಬುಡ್ದಕ್ಕೆ ಚ.